On the way ಒಂದು ಟೀ ಶಾಪ್ ಹಾಕಿದ್ವಿ. ಥೂ, ಟೀ ಶಾಪ್ ಹಾಕಿಲ್ಲ, ಟೀ ಸ್ಟಾಪ್ ಹಾಕಿದ್ವಿ.
ನೋಡಿ, ಭಾನುವಾರಲೂ ಕೆಲಸ ಮಾಡ್ತಾ ಇರ್ತಾರೆ ನಿಷ್ಠಾವಂತ ಅಧಿಕಾರಿ.
ನಿಮಗೆ ಗೊತ್ತಪ್ಪ, ನಮಗೆ ಗೊತ್ತಾ? ತಲೆ ಒಳಿಕೆ ತಿಂತಾರೆ ಅಂದ್ರೆ ಕೇಳಬೇಡಿ ಯಾವ ಮಟ್ಟಿಗೆ ಅಂತ.
ಸರ್, ಟೈಮೇ ಸರಿಲ್ಲ ಹೋಗತ್ತೆ.
ಪೃಥ್ವಿಯವ್ರು ಕ್ರಿಕೆಟ್ ಆಡಕ್ ಹೋಗವ ಅನ್ಕೊಂಡವನೆ.
ಮುಗೀತು ಬಿಡು, ಕ್ರಿಕೆಟ್ ಆಡ ಕತೆ ಮುಗೀತು.
ನಾವೊಂದು ಬಗೆದರೆ ದೈವ ಒಂದು ಬಗೆಯುತ್ತೆ ನಂಗೆ.
ಬಸ್ ಆಯ್ತಾ?
ಏನ್ ಮಗ ಹೆಂಗಾಗೋ ಜೀವನ? ತಲೆ ನೋಯ್ತೈತೆ, ತಲೆ ನೋಯ್ತೈತೆ ನನಗೆ. ಏನೇನ್ ನೋಯ್ತೈತೆ ನಂಗೆ ಗೊತ್ತಾಯ್ತಲ್ಲ ಇನ್ನು. ಕ್ರಿಕೆಟ್ ಆಡ್ಕವ್ರ ಅಷ್ಟೊತ್ತಿಗೆ ಹೋಗಿ ಒಂದೂವರೆ ಸಾವಿರ ರೂಪಾಯಿ ಜಾಕ ಮೂರ್ ಸಾವಿರ ರೂಪಾಯಿ ತಗೊಳ್ಳಿ ಅಂತ ಸಜೆಷನ್ ಕೊಡ್ತಾರೆ. Hi guys, welcome back to Anjan diaries. So ಇವತ್ತು ಸಂಡೇ, ಸ್ವಲ್ಪ ಬೇಗ ಎದ್ದಳವ ಅಂತ ಮಲಗಿದ್ದೆ. ಆಲ್ರೆಡಿ ತುಂಬ ಬೇಗ ಆಗೋತ್ತು, ಥೂ ಸ್ವಲ್ಪ ಲೇಟಾಗಿ ಎದ್ದಳವ ಅಂತ ಮಲಗಿದ್ದೆ. ಆಲ್ರೆಡಿ ತುಂಬ ಲೇಟಾಗಿ ಹೋಗಿದೆ. ಆಲ್ರೆಡಿ ಹನ್ನೆರಡು ಕಾಲು. ಹಾಂ, ಇವತ್ತು ನಾನು ಭಾಸ್ಕರ್ ಒಂದು ದೇವಸ್ಥಾನಕ್ಕೆ ಹೋಗುವ ಅಂತ ಹೋಗ್ತಾ ಇದ್ವಿ. ಬನ್ನಿ. ಇನ್ನೂ ಟಿಫನ್ ಮಾಡಿಲ್ಲ, ಆನ್ the way tiffin ಮಾಡ್ಕೊಂಡು ಹೋಗಬೇಕು. ಆಲ್ರೆಡಿ ಹನ್ನೊಂದು ಕಾಲು ಆಗ್ತಾ ಇದೆ. ಹನ್ನೊಂದು ಕಾಲಾಗಿದೆ, ಇನ್ನೂ ಟಿಫನ್ ಮಾಡಿಲ್ಲ ನಾನು. ಸ್ವಲ್ಪ ಮಿಸ್ಟೇಕ್ ಆಗ್ಬಿಡ್ತಿದ್ದಾಳೆ ಅದು. ಭಾಸ್ಕರನ ನಾನು ಊರಿಂದನೇ ಪಿಕ್ ಮಾಡಬೇಕಾಗಿತ್ತು, ಬಟ್ ಅವನೇ ಚಂದ್ರಾಬಣ್ಣಗೆ ಬಂದ್ಬಿಟ್ಟವನೇ. ಚಂದ್ರಾಬಣ್ಣದಿಂದನೇ ಪಿಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸ್ವಲ್ಪ ಲೇಟ್ ಆಗಿತ್ತಲ್ಲ, ಅವನೇ ಅಂಗಡಿ ಬಂದ, ಅಂಗಡಿ ಓಪನ್ ಮಾಡೋನೆ. ಏನು ಹಿಂಗೆ ರೆಡಿಯಾಗಿ ಬಂದಿದ್ಯಾ? ಹಾಂ, ಹಿಂಗೆ ರೆಡಿಯಾಗಿ ಬಂದಿದ್ಯಾ? ತಿಂಡಿ ಮಾಡಾಯ್ತು ಇವಾಗ. ನಾಲ್ಕು ಪೂರಿ ತಿಂದೆ. ಹೊರಡ್ತಾ ಇದೀವಿ ಈಗ. ಈಗ ಸ್ವಲ್ಪ ಎನರ್ಜಿ ಬಂದಂಗೆ ಆಯ್ತೈತೆ. ಬೆಳಗ್ಗೆಯಿಂದ ಫುಲ್ ಸುಸ್ತಾಗ್ಬಿಟ್ಟಿದೆ, ಲೇಟಾಗಿದ್ಬಿಟ್ಟು ಹೊಟ್ಟೆ ಹಸ್ಬಿಟ್ಟಿತ್ತು. ಸದ್ಯಕ್ಕೆ ತಲೆ ಕೆಟ್ಟೋಗಿತ್ತು ಅಂತ ಆನ್ the way ಒಂದು ಟೀ ಶಾಪ್ ಹಾಕಿದ್ವಿ. ಥೂ, ಟೀ ಶಾಪ್ ಹಾಕಿಲ್ಲ, ಟೀ ಸ್ಟಾಪ್ ಹಾಕಿದ್ವಿ. ಟೀ ಕುಡಿಬೇಕು. ನನಗಂತೂ ನಿನ್ನೆಯಿಂದ ಮಂಕು ಹೊಡೆದ್ಬಿಟ್ಟಿದೆ. ಲಾರ್ಜ್ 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 ಏನೋ ಒಂದು ಹತ್ತೆ ಮೇಲೆ ಜಾಸ್ತಿ ಕೊಟ್ಟಿರ್ತಾರೆ ಅಷ್ಟೇ. ಚಾಯ್ ಟೀ ಯಾವುದು ಮಗ? ಚಾಯ್ ಟೀ, ಚಾಯ್ ಟೀ ಅಂದ್ರೆ ಎರಡೆರಡು ಸತಿ ಟೀ ಸ್ಕ್ವೇರ್ ಮಗ. ಏನೋ ಏನು ಹೇಳ್ದೆ? ಟೀ ಚಾಯ್ ಟೀ. ಇದೇನೋ ಸೋಫಾ ಹಾಕಿರೆ ಮನೆಗೆ ಹೋದಪ್ಪ ಒಂದು ಅರ್ಧ ಗಂಟೆ ಮನೆ ಕಂಡ್ರವ. ನಿನ್ನದೇ ಚಾಯ್ ಟೀ ಕುಡಿದು ಮತ್ತೊಮ್ಮೆ ನಮ್ಮ ಜರ್ನಿಯನ್ನು ಮುಂದುವರಿಸ್ತಾ ಇದ್ದೇವೆ. ಯಾರೇನು
ಗೊಂಬೆ ಗೊಂಬೆ ಇದು.
ಕಣ್ಣು ಹೆಂಗ್ ಬಿಡ್ಕೊಂಡು ನೋಡ್ತಾವ,
ಫುಲ್ ಅಬ್ಸರ್ವ್ ಮಾಡ್ತಾನೆ. ಯಾರಿವರು ಯಾರಿವರು ಹೊಸಬ್ರು?
ಯಾರು ಇವ್ರು ನಂಗೆ ಗೊತ್ತೇ ಇಲ್ವಲ್ಲ.
ಜ್ಯೂಸ್ ಕುಡಿತೀಯ?
ಸುಮ್ಮನೆ ಹೊಡೆದನು ಹೊಡಿತಾವನ.
ಕುಡಿತಾನೆ, ಕುಡಿಯ. ನೋಡಿ, ಭಾನುವಾರಲೂ ಕೆಲಸ ಮಾಡ್ತಾಯಿರ್ತಾರೆ ನಿಷ್ಠಾವಂತ ಅಧಿಕಾರಿ. ಸೈಟಿಗೆ ಬಂದಿದ್ದೀವಿ. ಇದ್ರು ಇದೆ ಆನ್ the way ಹೋಗ್ತಾ ಇದ್ದು ಹಂಗೆ ಇಲ್ಲಿ ಊರ ಕೆಲಸ ಮಾಡ್ಸಿರೋದೊಂದಿತ್ತು, ನೋಡ್ಲಿಕ್ಕೆ ಬಂದಿದ್ದಾರೆ. ಸೈಟ್ ವಿಸಿಟ್ ಮಾಡ್ಕೊಂಡು ಈಗ ಹೊರಡ್ಬೇಕು.
ಟೈಲ್ಸ್ ಮೆಜರ್ಮೆಂಟ್ ತಗೊಂಡೋದ್ರ? ಟೈಲ್ಸ್ ಮೆಜರ್ಮೆಂಟ್ ಎಲ್ಲ ತಗೊಂಡೋಗಿದ್ದಾರಾ?
ಹ್ಞೂ, ತಗೊಂಡಿದ್ದೆ ಸರ್.
ಶೆಲ್ಫ್ ಎಲ್ಲಿಗೆ? ಶೆಲ್ಫ್ ಹಾಕ್ಬೇಕು ಶೆಲ್ಫ್ ತೋರಿಸ್ಕೊಂಡು ಇಲ್ಲಿಗ ಅಲ್ಲ.
ಮ್ಯಾಟ್ ಇದು ಒಂದು ಸೆಲ್ಫ್ ಹಾಕೊಂತಾರೆ.
ಆಡ ಬಸ್ಸು ನೀನ್ವೇ.
ಆಡ್ಬೋದು ಕಣ, ನಿಮ್ಮೂರಲ್ಲಿ ಆಡ್ತಾರ ನಡಿ, ಆಡೋಣ ನಿಮ್ಮೂರಲ್ಲಿ.
ನೆಟ್ ನಮ್ಮೂರಲ್ಲಿ ಆಡಲ್ಲ, ನಮ್ಮೂರಲ್ಲಿ ಅವಾಗ ಅವಾಗ ಆಡ್ತಾ ಇದ್ರು, ಇವಾಗ ಆಡಲ್ಲ.
ಹೆಂಗಿದ್ರು ಫ್ರೀ ಇದೀವಿ, ನಡುವ.
ತೇರೂರ್ಗೆ ಹೋಗೋಪ ಕ್ರಿಕೆಟ್ ಆಡೋಕ್ಕೆ. ಸೊ ಗೈಸ್, ಸಂಡೇನು ಸೈಟ್ಗೆ ಹೋಗಿ, ಸೈಟು ನಮ್ಮೂರು ಪಕ್ಕನೇ ಇತ್ತು. ಡೋರ್ ಹಾಕೋ ಕರೆಕ್ಟಾಗಿ. ಸೈಟು ನಮ್ಮೂರು ಪಕ್ಕನೇ ಇತ್ತು. ಸೊ ನಮ್ಮ ಊರಿಗೆ ಬಂದಿದ್ದೀನಿ. ಇದು ನಮ್ಮ ಮನೆ.
ಚೆನ್ನಾಗಿದ್ದೀರಾ?
ನಮ್ಮ ಮನೆಗೆ ಬಂದು ಒಂದು ತಿಂಗಳಾಗಿತ್ತು ನಾನು.
ಇಲ್ಲ, ಹೊರಡ್ತೀವಿ.
ತಿನ್ನು ಮಗ, ಕುತ್ಕೊಳ್ಳೋ, ಹೋಗೋಣ.
ಏ ನಡೆಯೋ ಟೈಮ್ ಆಯ್ತು.
ಹೋಗೋ, ಕುತ್ಕೋ, ಒಂದು ಐದು ನಿಮಿಷಕ್ಕೆ ಹೋಗ್ಬೋದು ಅದೇನು. ತಿನ್ನು, ಕುತ್ಕೋ. ಬರಲ್ಲ. ದಿನ ಹೇಳಿದ್ರು ಹಂಗೆ ಬರ್ತಾರೆ. ಯಾರ ಮನೇಲಾದರೂ ವಾಷಿಂಗ್ ಮಿಷಿನ್ ಇಲ್ಲ ಅಂದರೆ ವಾಷಿಂಗ್ ಮಿಷಿನ್ ತರ್ಸ್ಕೋತಾರೆ. ನಮ್ಮ ಮನೆ ವಾಷಿಂಗ್ ಮಿಷಿನ್ ಇದ್ದು ಕನೆಕ್ಷನ್ ತರ್ಸ್ಕೊಳ್ದೆ ಹೋಗಿತಾರೆ ದಿನ. ನಿಮ್ಮನೇಲಿ ಹೆಂಗೆ ಮಾಡ್ಬಸ್ಸು? ಯಾರೇ ಯಾರೇ
ಜೀವನ ತರಗ ಅಳಸ್ಕೊಂಡು ಕೊಟ್ಟದ್ದು ಅದೇ ಬಾರವ
ಯಾರೇ ನಾನು? ಹಾಂ,
ಅಪ್ಪ ಚಿಕ್ಕಪ್ಪನು
ಯಾರು ನಾನು ಹೇಳು? ಯಾರು ಹೇಳು?
ಅಂಜು ಬಂದೇನೋ ಅಂತ ಬೈಕ್ ನೋಡಿದ್ಲು, ಅದಕ್ಕೆ ಅವಳು ಅಂಜು ಅಂದ್ಲು.
ಗೊತ್ತಿಲ್ಲ. ಅಂಕಲ್ ಇಲ್ವಾ? ಚೇತು
ಇಲ್ಲ, ಪತ್ರದಲ್ಲಿ ಬರ್ಕೊಡ್ಬೇಕಷ್ಟೇ, ಯಾವುದು ಇಲ್ಲ ಅಂದು.
ನಿಮಗೆ ಗೊತ್ತಪ್ಪ, ನಮಗೆ ಗೊತ್ತಾ? ನಮ್ಗೇನ್ ಗೊತ್ತು, ಹೇಳಿದ್ರು ಕೇಳ್ದಲ್ಲ ಇಲ್ಲಿ.
ನಂಬ್ತಾ ಇಲ್ಲ.
ಹುಡುಗರು ಇಪ್ಪತ್ತೈದು ವರ್ಷ ಆದ್ಮೇಲೆ ಬದುಕೋದು ಬಹಳ ಕಷ್ಟ ಇದೆ ಈ ಜನಗಳ ಮಧ್ಯೆ.
ಹ್ಮ್
ನನಗೆ ಇವಾಗ ಗೊತ್ತಾಗ್ತಾ ಇದೆ. ಇಷ್ಟು ದಿನ ಇಂಟೆನ್ಸಿಟಿ ಇಂಟೆನ್ಸ್ ಗೊತ್ತಿರಲಿಲ್ಲ, ಈಗ ಗೊತ್ತಾಗ್ತಾ ಇದೆ. ಕಾಲೇಜ್
ಯಾವ್ದೋ ರೀಲ ರೀಲಲ್ಲಿ ಐತಲ್ಲ ಮಗ, ತಲೆ ತಿಂತ.
ತಲೆ ತಲೆ ಒಳಿಕೆ ತಿಂತಾರೆ ಅಂದ್ರೆ ಕೇಳಬೇಡಿ ಯಾವ ಮಟ್ಟಿಗೆ ಅಂತ. ಒಬ್ರು ಹೇಳೋ ಮಾತು ಕೇಳ್ತಾ ಇಲ್ಲ, ಒಬ್ರು ಅಂತ ಹೇಳ್ತಾರೆ, ಇನ್ನೊಬ್ರು ಇನ್ನೊಂದು ಹೇಳ್ತಾರೆ. ಯಾರ ಮಾತು ಕೇಳೋದು ನಾವು?
ಅಲ್ಲ, ನಂಬ್ಸಕ್ ಅಲ್ವ ಹೇಳು.
ನಂಬ್ಸಕ್ ಆಯ್ತಾ ಇಲ್ಲ. ಸೊ ಸದ್ಯಕ್ಕೆ ಸೈಟ್ ವಿಸಿಟ್ ಮಾಡಿ ನಮ್ಮ ಊರಿಗೆ ಬಂದು ತೋಟಕ್ಕೆ ಹೋಗೋ ಅಂತಿದ್ದೆ. ತೋಟ ತೋರ್ಸೋ ಇವತ್ತು ಅಂತ ಅಂದ್ಕೊಂಡಿದ್ದೆ.
ಇನ್ನೊಂದು ದಿನ ಯಾವತ್ತಾದರೂ ನಮ್ಮ ತೋಟ ಹೊಲ ಎಲ್ಲ ತೋರಿಸ್ತೀನಿ. ಸದ್ಯಕ್ಕೆ ನಮ್ಮ ಊರಿಗೆ ಬಂದು ನಮ್ಮ ಮನೆಗೆ ಹೋಗಿ ನಮ್ಮ ಚಿಕ್ಕಪ್ಪನ ಮಾತಾಡಿಸ್ಕೊಂಡು ಪೃಥ್ವಿ ಅವ್ರ ಊರಿಗೆ ಹೋಗ್ತಾಯಿದ್ದೀವಿ. ಪೃಥ್ವಿ ನೋಡಿರ್ತೀರ ನನ್ನ ವ್ಲಾಗಲ್ಲಿ ನೀವು, ಅವ್ರವ್ರಿಗೆ ಹೋಗ್ತಾ ಇದ್ದೀವಿ. ಸದ್ಯಕ್ಕೆ ಕ್ರಿಕೆಟ್ ಆಡಬೇಕು ನಾಲ್ಕೂವರೆ. ಮಳೆಗಿಳೆ ಏನು ಬರಲಿಲ್ಲ ಅಂದರೆ ಹೋಗಿ ಒಂದು ಎರಡು ಮ್ಯಾಚ್ ಕ್ರಿಕೆಟ್ ಆಡಿಕೊಂಡು ವಾಪಸ್ ಚನ್ನರಾಯಪಟ್ಟಣಕ್ಕೆ ಬರಬೇಕು. ಮೈಂಡು ಮಂಕಾಗ್ಬಿಟ್ಟೈತೆ ಎರಡು ದಿನದಿಂದ ನನಗಂತೂ, ಇವನಿಗೂ. ಅದಕ್ಕೆ ಸ್ವಲ್ಪ ಫ್ರೆಶ್ ಆಗಿ ಒಂದು ಸ್ವಲ್ಪ ಕ್ರಿಕೆಟ್ ಆಡಿಕೊಂಡು ಚನ್ನರಾಯಪಟ್ಟಣಕ್ಕೆ ವಾಪಸ್ ಬರುವ ಅಂತ.
ಟೈಮೇ ಸರಿ ಇಲ್ಲ, ಪಂಚರ್ ಫುಲ್ಲು.
ಇದೇನು ದಡ ಬಡ ದಡ ಬಡ ದಡ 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 ಫುಲ್ ಹೊಟ್ಟೋಗೈತೆ. ನಾನು ಬಸ್ಟ್ ಆಗಿರ್ಬೇಕು ನಾವು.
ಹ್ಮ್ ಅಷ್ಟು ಗೊತ್ತೇ ಆಗ್ಲಿಲ್ವಲ್ಲ ಅಂತ. ಅಲ್ಲಿ ಸೌಂಡ್ ಬಂದಿದ್ದು ಅದೇನಾ ಅಂತ.
ಅದೇ ಸೌಂಡು,
ನೀನು ಹೊಡಿತು ಅಂತ ಅಂದಲ್ಲ.
ಅದೇ ಬ್ಲಸ್ಟ್ ಸಡನ್ನಾಗಿ ಬಸ್ಟ್ ಆಯ್ತಾ ಅಂತ.
ಸ್ವಲ್ಪ ಸೈಡ್ಗೆ ಹಾಕತ್ತೆ, ಚೇಂಜ್ ಮಾಡೋ. ಸ್ವಲ್ಪ ಟೈಮೇ ಸರಿ ಇಲ್ಲ ಹೋಗತ್ತೆ. ಅಲ್ಲ ಸ್ಪೀಡಲ್ಲೇ ಇದ್ವಲ್ಲ. ಇದೇ ಫಸ್ಟ್ ಟೈಮ್ ಅಲ್ವಾ ಇದು? ಇದು ಯೂಸೇ ಮಾಡಿಲ್ವೇನೋ?
ಯೂಸೇ ಮಾಡಿದ ಕಡೆ ಫಸ್ಟ್ ಟೈಮು
ಹ್ಮ್ ಲಾಸ್ಟ್ ಟೈಮ್ ನಿಮ್ಮ ಅಪ್ಪಾಜಿ ಗಾಡಿಗೆ ಇದಾಕಿದ್ದು.
ಅದು ನಮ್ಮ ಅಪ್ಪನ ಕಾರ್ಗೆ.
ಹ್ಮ್ ಅಲ್ಲ ಅಂತ ಎಲ್ಲಿ ಹೊಡಿತು ಅಂತ. ಎಷ್ಟು ಸಾವಿರಕ್ಕೆ ಚೇಂಜ್ ಮಾಡ್ಸೋದು ಟೈರ?
ಹಾಂ, ಒಂದು ಲಕ್ಷ ನೋಡಿಬೋದು.
ಎಷ್ಟು ಸಾವಿರ ಆಗೈತೆ ಈಗ ನಿಂದು?
ಏನು ಟೈರ್ ಬಸ್ಟ್ ಆಗೈತೆ ಏನು ಅಂತ ಗೊತ್ತಿಲ್ವಲ್ಲ.
ಅದೇ ಅಪ್ಪ, ಅಲ್ಲ ಏರೋದ್ರೆ ಹಿಂಗಾಗಲ್ಲ ಬಿಡು. ಅಪ್ಪ ಆಯ್ತಾಯ್ತು.
ಬಸ್ಟ್ ಆಗೈತಾ ಅಂತ ನನ್ನ ಪ್ರಕಾರ.
ಹ್ಮ್ ಬಸ್ ಆಯ್ತು,
ಪೃಥ್ವಿಯವ್ರವರು ಕ್ರಿಕೆಟ್ ಆಡಕ್ಕೆ ಹೋಗವ ಅನ್ಕೊಂಡವನು.
ಮುಗೀತು ಬಿಡು. ಕ್ರಿಕೆಟ್ ಆಡೋ ಕತೆ ಮುಗೀತು. ಪಂಚರ್ ಹಾಯ್ಕೊಂಡು ಚೆನ್ನಪಣ್ಣ ತಲುಪಿರ್ ಸಾಕಾಯ್ತು.
ಟೈರ್ ಕತೆ ಏನು ಅಂತ ಗೊತ್ತಿರಲ್ಲ ಇನ್ನೂ.
ಹ್ಮ್
ಅಪ್ಪ ಆಯ್ತೈತಲ್ವ,
ಹ್ಮ್ ಅದ್ರಲ್ಲಿ ತಿರುಗ್ಸಕ್ಕಾಯ್ತಲ್ವಾ?
ಇದ್ರಲ್ಲಿ ಹೆಂಗೆ ತಿರುಗ್ಸೋದು?
ಹ್ಮ್
ಉಫ್, ಅಪ್ಪ ಸುಸ್ತಾಗೋಯ್ತು. ನಾವೇನೋ ಒಂದು ಅನ್ಕೊಂಡ್ರೆ ನಾವೊಂದು ಬಗೆದರೆ ದೈವ ಒಂದು ಬಗೆಯುತ್ತೆ ನನಗೆ. ಟೈರ್ ಇವತ್ತೇ ಪಂಚರ್ ಆಗ್ಬೇಕಾ? ಯಾವತ್ತು ಎರಡೂವರೆ ವರ್ಷ ಆಗಿತ್ತು, ಯಾವತ್ತೂ ಪಂಚರ್ ಆಗಿರಲಿಲ್ಲ.
ಇಷ್ಟೊಂದು ಟೈಟ್ ಐತೆ.
ತಿರುಗಿಸ್ಬೇಕು ರೈಟ್ ಸೈಡ್ಗೆ, ಇನ್ನೊಂಚೂರು ಎತ್ಕೋಬೇಕು. ಥೂ, ಸ್ಟೆಪ್ನಿ ಯೂಸ್ ಮಾಡೋ ಟೈಮ್ ಬಂದ್ಬಿಡ್ತಲ್ಲ ಮಗ. ಸುಸ್ತಾಗೋಯ್ತು ನನಗಂತೂ.
ನಾನಂತೂ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ ಇಂಥದ್ದೊಂದು ದಿನ ಬರುತ್ತೆ.
ಕೂರ್ತಪ್ಪ.
ಹಾಂ, ನಮ್ಗೆ ಆಗದೆ ಇರೋರು ಯಾರು ಮಾಟ ಮಾಡಿ ಮಾಟ ಮಾಡಿಸ್ಬಿಟ್ಟವ್ರೆ.
ಹಂಗೆ ಅನಿಸ್ತೈತೆ
ಕಿರ್ಕ್ಸಾಗೆ ಆಯ್ತು ಕಡೆಯಿಂದ.
ಅಂತೀವಲ್ಲ, ಹಂಗೆ ಆ ಕಡೆಗೆ ಅಳ್ಳಾಡ್ಸ್ಲಾ? ಟೈಟ್ ಮಾಡ ಇನ್ನೊಂದು ಸ್ವಲ್ಪ.
ಇಳಿಸ್ಬಿಟ್ಟು ಮಾಡ್ತೀನಿ. ಡೌನ್ ಮಾಡ್ತಿದ್ದೆ, ಅಪ್ ಮಾಡ್ತಿದ್ದೀವಲ್ಲ.
ಈಗ ಡೌನ್ ಮಾಡ್ತಿದ್ದೀಕಂತ ಮಾಡ ಕರೆಕ್ಟಾಗಿ. ಆಗ ಅಪ್ ಮಾಡ್ತಿದ್ದೆ, ಈಗ ಮಾಡಿ ಹಿಂಗೆ ಹಿಂಗೆ ಈ ಕಡೆ ಕಣ. ಎಂತೆಂತ ಇದ್ರಲ್ಲೆಲ್ಲ ಸೀಗೆ ಗುಡ್ದಲ್ಲೆಲ್ಲ ಅಂತಂದನೇ ಮಾಡ್ಕೊಂಬಂದಿದ್ದೀವಿ. ಅವಾಗಲೇ ಏನೂ ಆಗ್ಲಿಲ್ಲ.
ರಿಮ್ಮಿಗೆ ಏಟ್ ಬಿದ್ದುಬಿಟ್ಟಿದ್ರೆ ಕಷ್ಟ.
ಹ್ಞೂ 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 ಪಂಚರ್ ಆಗ್ಬಿಟ್ಟು.
ಪಂಚರ್ ಆಯ್ತಾ? ಸ್ಟೆಪ್ನಿ ಇತ್ತಾ?
ಆ ಸ್ಟೆಪ್ನಿ ಇತ್ತು.
ಹ್ಞೂ,
ಇರೋತ್ತಿಗೆ ಬಚಾವು.
ಸೊ ಸ್ಟೆಪ್ನಿ ಇರುತ್ತೆ.
ಕಾಡೊಳಗೆ ಬಿಚ್ಚಿದ್ರಾ?
ನಾವು ಅಯ್ಯೋ ಕಾಡೊಳಗೆ ನಾವು ಎಲ್ಲ ಮೇಲೆ ಇದ್ದೆ ಮನುಷ್ಯನು.
ಹಾಂ, ಯಾವಾಗ ಆ ಕಾಡೊಳಗೆ ಬಿಚ್ಚಿದ್ರಾ?
ಎಲ್ಲಿ ಬೇಕಲ್ಲೇ ಪಂಚರ್ ಆಗೋ ನಮ್ಮ ಜೀಪ್ಗಳು.
ಹ್ಞೂ
ಹಾಂ, ಅದು ಆಗೋದು ಬಿಡಿ. ಇಲ್ಲಿ
ಹ್ಞೂ ನಾರ್ಮಲ್ ಪಂಚರ್ ಹಾಕೋಕ್ಕಾಗಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಹ್ಞೂ
ಕಷ್ಟಪಟ್ಟು ಹೆಂಗೋ ಸ್ಟೆಪ್ನಿ ಚೇಂಜ್ ಮಾಡಿದ್ದೀನಿ. ಉಫ್, ಯಾವತ್ತೂ ಆಗಿರಲಿಲ್ಲ. ಬೇರೆ ಎಲ್ಲಾರು ಆಗೈತೆ ನೋಡಪ್ಪ.
ಚನ್ನರಾಯಪಟ್ಟಣಕ್ಕೆ ಹೋಗಿ ಅದು ಫುಲ್ ಇಷ್ಟಪ್ಪ ಹೋಲಾಗ್ಬಿಟ್ಟೈತೆ. ಪವರ್ ಪಂಚರು ಏನಾದರೂ ಒಂದು ಹಾಕ್ಸ್ಬೇಕು, ಅಥವಾ ಟೈರ್ ಚೇಂಜ್ ಮಾಡಿಸೋದು ಏನೋ. ಸುಸ್ತಾಗೋಯ್ತು. ಮನೆಗೆ ಹೋಗಿ ಆರಾಮಾಗಿ ಮಾತಾಡ್ಕೊ ಬರ್ತಾ ಇದೀವಿ ಅಂತ ಅನ್ಕೊಂಡಿದ್ವಿ. ಸಖತ್ ಕಷ್ಟ ಗುರು ಸ್ಟೆಪ್ನಿ ಹಾಕೋದು. ಡ್ರೈವರ್ಗಳೆಲ್ಲ ಒಬ್ಬರು ಇದ್ದಾಗಲ್ಲ ಎಲ್ಲಿ ನಿಂತೋಗುತ್ತಲ್ಲ, ಹೆಂಗೆ ಮಾಡ್ತಾರೆ ಗುರು.
ಹ್ಮ್ ಘಾಟ್ ಸೆಕ್ಷನಲ್ಲೆಲ್ಲ ನಿಂತೋಗುತ್ತೆ.
ಘಾಟ್ ಸೆಕ್ಷನ್ ಎಲ್ಲ ನಿಂತೋದ್ರೆ ನಮ್ಗೆ ಇದಕ್ಕೆ ಉಸಿಳ್ದೈತೆ. ಪ್ಯಾಂಟು ಶರ್ಟ್ ಎಲ್ಲ ಅಯ್ಯೋ ಕೇಳ್ಬೇಡ ನಂಗಾಗೈತೆ.
ಏನೋ ಇದು.
ಕೈ ನೋಡು
ಹ್ಮ್ ಚನ್ನರಾಯಪಟ್ಟಣ ರೀಚ್ ಆಗಿದ್ದೀವಿ. ಟೈರಿ ಪಂಚರ್ ಹಾಕ್ಸ್ಬೇಕೀಗ.
ಆಗಿರೋದಾ?
ಬಸ್ ಆಯ್ತಾ? ಫುಲ್ ಇಳ್ದು ಆಯ್ತಾ?
ಬ್ಯಾಟ್ ಹಾಕೋದು ಇರ್ತದ. ಟೈರ್ ಚೇಂಜ್ ಮಾಡಿಸ್ಬೇಕಿದ್ನ.
ಆಗಲ್ವಾ?
ಆಯ್ತು, ನಮ್ದು ಹಿಂಗೆ ನೀಟಾಗಿ ಬರ್ತಾ ಆಯ್ತು.
ಅದೇನೋ ಪವರ್ ಪಂಚರ್ ಅಂತಾರಲ್ಲ ಅಮಿತ್, ಅದು
ಆಯ್ತು, ಬನ್ನಿ. ರಾಗ್ ನೋಡ್ತೀನಿ, ಒಂದ್ಸಲ ಟ್ರೈ ಮಾಡ್ತೀನಿ.
ಗೈಸ್ ಟೈರು ಪಂಚರ್ ಆಗಿದೆ, ಪಂಚರ್ ಆಗಿಲ್ಲ ಬಸ್ಟ್ ಆಗಿದೆ. ಆಗಕ್ ಆಗಕ್ ಆಗಲ್ಲ ಅಂತವ್ರೆ. ನಮ್ಮ ಭಾಸ್ಕರ್ನ ಅಂಗಡಿ ಪಕ್ಕದ ಒಂದ್ಸತಿ ಟ್ರೈ ಮಾಡ್ತೀನಿ ಅಂತಾರೆ. ಆಗ್ಲಿಲ್ಲ ಅಂದ್ರೆ ಹೊಸ ಟೈರ್ ಹಾಕ್ಸ್ಬೇಕಂತೆ. ನಾನು ನಾಲ್ಕನು ಹೊಸ ಟೈರ್ ಒಟ್ಟಿಗೆ ಹಾಕ್ಸುವ ಅಂತ ಅನ್ಕೊಂಡಿದ್ದೆ, ಬಟ್ ಇದೊಂದು ಕೈ ಕೊಟ್ಬಿಡ್ತು. ಸ್ಟೆಪ್ನಿಲಿ ಕಾರ್ನ ನೋಡಕ್ಕೆ ಬೇಜಾರಾಯ್ತದೆ. ಏನ್ ಮಗ ಹೆಂಗಾಗೋ ಜೀವನ,
ತಲೆ ನೋಯ್ತೈತೆ.
ತಲೆ ನೋಯ್ತೈತೆ ನನಗೆ. ಏನೇನ್ ನೋಯ್ತೈತೆ ನಂಗೆ ಗೊತ್ತಾಯ್ತಲ್ಲ ಇನ್ನು. ಅದೇನೋ ಪಂಚರ್ ಹಾಕಿ ನಿಂತ್ರೆ ಓಕೆ, ಇಲ್ಲ ಅಂದ್ರೆ ಟೈರ್ ಚೇಂಜ್ ಮಾಡಿಸ್ಬೇಕು.
ಆದ್ಮೇಲೆಲ್ಲ ಬಿಡು.
ಕ್ರಿಕೆಟ್ ಆಡ್ಕೊಬರ ಅಷ್ಟೊತ್ತಿಗೆ ಹೋಗಿ
ಕಾರು ಬಿಟ್ಟು ಬಂದಿಲ್ವಲ್ಲ
ಕ್ರಿಕೆಟ್ ಆಡ್ಕೊಬರವಾ ಅಂತ ಅನ್ಕೊಂಡಿದ್ವಿ. ಇಲ್ಲಿ ಜೀವನ ಬೇರೆ ಆಟ ಆಡಿಸ್ತಾ ಇದೆ.
ಫ್ರೆಂಡ್ ಬಂದಿದ್ದ ಅವನು ಬಾಂಬೆ
ಚೂರು ನಾನ್ ಸ್ಟಾಪ್ ಹೊಡೆದ್ರೆ ಹಿಂಗ್ ಬರ್ತೈತಲ್ಲ.
ಹಾ, ರನ್ನಿಂಗ್ ನೀಟಾಗಿ ಬರ್ತದೆ.
ಅಲ್ಲ, ಗ್ಯಾಪ್ ಕೊಟ್ಟವಲ್ಲ ಸುಮಾರು ಹತ್ರ ಇದು ಹಾಕಿದ್ವಪ್ಪ. ಇದು ಶರ್ಟ್ ಏನೇ ಇದು, ಪ್ಯಾಂಟ್
ಪಂಚರ್ ಎಷ್ಟು? ಯಾವ ಯಾವ ಪಂಚರ್ ಹಾಕ್ಬಿಟ್ರಿ? ಯಾವ ಪಂಚರ್ ಹಾಕ್ಬಿಟ್ರಿ?
ಸರಿಯಾಗಿದೆಯಾ ಮತ್ತೆ?
ನೂರ್ ನೂರ ಇಪ್ಪತ್ತು ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. ಒಳಗಡೆಯಿಂದ ಹೊರಗಡೆಗೆ ಎಳಿತವ್ರೆ.
ಇದೇ ಮಶ್ರೂಮ್ ಮಶ್ರೂಮ್ ಪಂಚರ್.
ಕೂರ್ತದೆ ಈಗ.
ಅಣ್ಣ ಏನೋ ಒಂದ್ ಮಾಡಿ ಹಾಕಿದ್ದಾರೆ, ಓಕೆ ಅನ್ಸುತ್ತೆ.
ಹಾ,
ಪರ್ಫೆಕ್ಟ್ ಆಯ್ತಾ? ಪಕ್ಕ ಪರ್ಫೆಕ್ಟ್ ಅಂತ.
ಹೊಡಿಬೋದಾ ಇನ್ನೊಂದು ಹತ್ತು ಹದಿನೈದು ಸಾವಿರ ಹೊಡಿಬೋದಾ?
ಎಂಟರಿಂದ ಹತ್ತು ಸಾವಿರ, ಮತ್ತೆ ನಾಲ್ಕು ನಾಲ್ಕು ಹೊಸ ಟೈರ್ ಹಾಕ್ಸ್ಬೇಕಲ್ಲ ನಾನು. ಐದು ಸಾವಿರ ಅಂದ್ರೆ ನಾಲ್ಕಕ್ಕೆ ಇಪ್ಪತ್ತು ಸಾವಿರ. ಫೈನಲಿ ಗಾಯ್ಸ್ ಪಂಚರ್ ಹಾಕಿದ್ದಾರೆ. ಫಿಟ್ಟಿಂಗಿಗೆ ಹೋಗ್ತಾ ಇದೀವಿ. ಸದ್ಯ ಹೆಂಗೋ ಕೂತ್ಕೊಂತ ಪಂಚರು ಇನ್ನೊಂದು ಹತ್ತು ಹದಿನೈದು ಸಾವಿರ ಓಡಿಸ್ಬೋದು. ಓಡಿಸಿ ನಾಲ್ಕು ಟೈರು ಒಟ್ಟಿಗೆ ಚೇಂಜ್ ಮಾಡಿಸ್ತೀನಿ.
ಮಾಡ್ರನ್
ಜಾಕೆ ನಮಗೆ ಹೆಂಗೈತೆ? ಫೈನಲಿ ರಿಪ್ಲೇಸ್ ಆಗ್ತದೆ ಟೈರು. ಪ್ರಾಣ ಹೋಗೋದು ನಂದು ಇವತ್ತು. ಜಾಕಿಲ್ಲ ಅಂದ್ರೆ ಯಾ- ಇಲ್ಲ ಏನಾರು ಬಂದು ಕರ್ಕೊ ಹೋಗ್ಬೇಕಾಗಿತ್ತು.
ಇವ್ರು ಅನುಭವಸ್ಥರು ಬಿಡು. ಈಗ ಜಾಕಿಲ್ಲ ಅಂದ್ರೆ ಏನಾದ್ರು ಮಾಡ್ಕೊಂಡ್ ಬರ್ತೀರ.
ನಾನು ಮಾಡದ್ನಲ್ಲ,
ನೀನ್ ಜಾಕ್ ಅಂದ್ರೆ ನಾ ಜಾಕ್ ಇಲ್ಲ ಅಂದ್ರೆ ಅಂತ ಹೇಳ್ತಾರ.
ಇಲ್ಲ ಜಾಕ್ ಇದ್ದಿದ್ರು ಎತ್ತದ್ ಎಷ್ಟು ಕಷ್ಟ ಗೊತ್ತಾ? ಇವರು ಪೃಥ್ವಿರಾಜ್ ಅಂತ, ಇವರು ಡ್ರೈವಿಂಗ್ ಕನ್ಸಲ್ಟೆನ್ಸ್ ಏನಾದ್ರು ಇದ್ರೆ ಕನ್ಸಲ್ಟ್ ಮಾಡ್ತಾರೆ, ಕನ್ಸಲ್ಟೆನ್ಸಿ ಮಾಡ್ತಾರೆ.
ಆಮೇಲೆ ಯಾವ ಜಾಕ್ ತಗೋಬೇಕು, ಆಮೇಲೆ ಬೈಕಲ್ಲಿ ಯಾವ್ದು,
ಯಾವ ಜಾಕ್ ತಗೋಬೇಕು. ಇದು ಅಲ್ಲ, ಇದು ಒಂದೂವರೆ ಸಾವಿರ ರೂಪಾಯಿ ಜಾಕ ಮೂರ್ ಸಾವಿರ ರೂಪಾಯಿ ತಗೊಳ್ಳಿ ಅಂತ ಸಜೆಷನ್ ಕೊಡ್ತಾರೆ.
ಅಂದ್ರಲ್ಲೂ ಇದು ಮೇಡ ಮೂರ್ ಸಾವಿರ ರೂಪಾಯಿನೂ ಇದಾವೆ.
ಮೂರ್ ಸಾವಿರ ರೂಪಾಯಿ ಅಶೋಕ್ ಲೇಲ್ಯಾಂಡ್. ನಂದೇನಾ ನಂದೇನ ಅಶೋಕ್ ಲೇಲ್ಯಾಂಡ್ ಬಲೇನೋ ಸಾಕು. ಏನಾರ ಅಲ್ಲಿ ಬಿಡಪ್ಪ, ನನ್ನ ಟೈರ್ ಫಿಟ್ ಆಯ್ತೈತೆ, ಅದೇ ಖುಷಿ ನಂಗೆ. ಸೊ ಗೈಸ್, ಇವತ್ತು ಇಷ್ಟ ಆಗಿತ್ತು ನಮ್ಮ ಕತೆ. ಪಂಚರ್ ಹಾಕ್ಸಿ ಗಾಟ ಗಾಡಿ ನಿಂತಿದೆ, ಪಂಚರ್ ಹಾಕಿ ನಿಲ್ಸಿದೀವಿ.
ಅದೇ ಖುಷಿಯಾದ ವಿಚಾರ, ಅದೇ ಬಹಳ ಖುಷಿಯಾದ ವಿಚಾರ.
ಅದೇ ಖುಷಿ ಆಗಿದೆ ಸರ್. ಬೆಳ ಬೆಳಗ್ಗೆಯಿಂದ ಫುಲ್ ಸುಸ್ತಾಗಿ ಬೂಸ್ಟ್ ಆಗಿ ಹೋಗಿದ್ವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಅಲ್ಲಿ. ಅಲ್ಲಿವರೆಗೂ ಬಾಯ್.